Don't shoot.
Come on. Hurry up. Hurry up. Don't move. Don't move. Come on, come on. Hurry up. चल रहे, चल रहे.
ಏನೇ?
Hi Shastri.
Hi. ಹ್ಮ್ Shankru, ಬಟ್ಟೆ ಇಲ್ದೇ ಇರೋರು ಭಿಕ್ಷುಕರೆಲ್ಲ ನನಗೆ ಟಾಟಾ ಮಾಡಂಗಾಗೋಯ್ತು.
ಹ್ಮ್ ಯಾಕೆಂದ್ರೆ ನೀನು ಹೆಚ್ಚು ಕಮ್ಮಿ ಹಂಗೆ ಕಾಣಿಸ್ತೀಯ.
ಹೋಯ್ ತೂ ನಿನ್ನ ಬಂದ್ರ ಬಂದ್ರ.
ಹೇ ಕೋಮಿ,
ಬಾ.
ಹೋಗ್ರಿ ಸ್ಪೀಡ್ ಆಗಿ.
ಫಾಸ್ಟ್ ಆಗಿ ಹೋಗಕ್ಕೆ ಇದೇನು ವಿಜಯ್ ಮಲ್ಯನ್ ಕುದುರೆನಾ?
लगता है कोई हमारा पीछा कर रहा है। चलो फास्ट फास्ट। ये देखो, पीछे देखो।
Hi C I D Eesha.
Komi.
Hi. Anjum.
चलो चलो, fast.
Go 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 fast, go fast. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಆಟ ಹೋಗೋಣ. ಗೋ ಗೋ ಗೋ.
ಈ ಕಡೆಯಿಂದ ಮುಂದೆ ಹೋಗು.
ಅಯ್ಯೋ ಬಿದ್ದ. ಔಟ್. ಒಂದೇ ಜಂಪು. ಬೇಡ, ಬಿದ್ದು ಕೈ ಕಾಲು ಮುರ್ಕೊಂಡ್ರೆ ಯಾಕೆ ಬೇಕು ಬಿಲ್ಟಪ್?
ಹ್ಮ್ ಈರೇನಳ್ಳಿ ಶಂಕರೇಗೌಡ, ಆ C I D Eesha.
ಹೇಗೆ ಸಿಡಿ ಈಶಾ I ಏನ ಸರ್, ನಾನಲ್ಲ ಸರ್, ಶೂಟ್ ಮಾಡ್ಬೇಡಿ ಸರ್, ಪ್ಲೀಸ್ ಸರ್. ಅಯ್ಯಪ್ಪ, ಸ್ವಲ್ಪ ಯಾಮಾರ ಟು ಮನ್ಸಿ ಮನೆ ಮುಂದೆ ಹೊಗೆ ಹಾಕ್ಸಿರೋರು.
ಬಾ, ಏನ್ ಮಾಡಿದೀಗ?
ಬೆಳಗ್ ಬೆಳಗ್ಗೆ ನಿನ್ನ ಕೆಟ್ಟ ಕಾಗೆ ಫೇಸ್ ನೋಡ್ದಾಗ್ಲೇ ಅನ್ಕೊಂಡೆ ಓಪನಿಂಗ್ ಸೆರೆಮನಿ ರಾಂಗ್ ಅಂತ.
ಹ್ಮ್
ಆದ್ರೂ ಏನ್ ಮಾಡೋದು, ಕೈನಲ್ಲಿ ರಿವಾಲ್ವರ್ ಇದೆ, ಟೂ ಮಂತ್ಸ್ ಹೊಗೆ ಹಾಕ್ಸ್ಬಿಟ್ರೆ ಏನ್ ಮಾಡೋದು? ಫೋಟೋ ಬಿಡೋಣ,
ಅಯ್ಯೋ, ಭಯದಲ್ಲಿ ನನಗೆ ಓಡೋಕೆ ಆಗಲ್ಲ.
ಏನ್ ಮಾಡೋದೀಗ? Don't worry, ಅವ್ರ ಹತ್ರ ರಿವಾಲ್ವರ್ ಇದ್ರೇನಂತೆ, ನಮ್ಮ ಹತ್ರ ಎರಡು. ನೀವಿಬ್ರು ಗುಂಡು, ನಾನೊಂದ್ ತುಂಡು. ಎತ್ಕೊಂಡ್ರ ಕಲ್ನ.
ಆ ಟೇಕ್ it.
ಹಾಕು ನನ್ನ ಮಗನ್ ಗನ್ ತೋರಿಸ್ತೀಯ ನೋಡ ನಮ್ ಬುಲೆಟ್.
ಅಯ್ಯೋ, ನನ್ ಕಣ್ಣೇಟ್ ಬೇಕಾದ್ರೆ ತಡ್ಕೋಬಹುದು, ಕಲ್ಲೇಟ್ ತಡ್ಕೊಳಕ್ಕಾಗಲ್ಲ. ಎಲ್ಲೋದ್ರೂ ಗುಂಪು ಘರ್ಷಣೆ ಇಲ್ಲಪ್ಪ.
ಹಾಕ.
ತಗೊಳ್ಳಿ ತಗೊಳ್ಳಿ, ಬಾಗ್ರೆ ಬಾಗ್.
ಓಡು ಓಡು
ಹೊಡೆದ್ರ.
ಕಳ್ಳನ್ ಮಕ್ಕಳು. ಕಮಾನ್, ಇವನು ಟೆರರಿಸ್ಟ್, ಇಳ್ಕೊ ಇಳ್ಕೊ.
ಹ್ಯಾಂಡ್ಸ್ ಅಪ್, ಅಲ್ಲಾಡ್ಬೇಡ.
ಸೈಲೆಂಟ್ ಆಗ್ತೀನಿ, please don't shoot, don't shoot, okay?
ಹೌದು, ನಿಮ್ಮ ಗನ್ನೆಲ್ಲಿಂದ ಬಂತು?
ಅವನು ಹುಟ್ಟಾಗ್ಲಿದ್ದಾನೆ ಗನ್ ಹಿಡ್ಕೊಂಡ್ ಬಂದವನು.
ಇರ್ಬಹುದು.
ಅಲ್ಲ, ನಮ್ಮ ಬೋನ್ಗೆ ಇಲಿ ಬೀಳುತ್ತೆ ಅಂದ್ರೆ ಹುಲಿನೇ ಬಿದ್ಬಿಡ್ತಲ್ಲ.
ನಾನು ಇದೇ ವಿಷಯನ ಪೇಪರ್ ಹೆಡ್ಲೈನ್ ಅಲ್ಲಿ ಹಾಕಿ ನಿಮ್ಮ ಮೊದಲನೇ ಕೇಸ್ ಸಕ್ಸಸ್ ಅಂತ ತೋರಿಸ್ತೀನಿ.
ಯಾ,
ಅಯ್ಯೋ, ದಯವಿಟ್ಟು ನನಗೇನು ಮಾಡಬೇಡಿ. ನೋಡಿ, ನಾನ್ ಸಿಕ್ಕಿದ್ಕೆ ತಾನೇ ಇವನ್ ಸಿಕ್ಕಿದ್ ನಿಮ್ಗೆ.
ಅದಕ್ಕೆ ಅಲ್ವಾ ನಿನ್ನ ಬಿಡ್ತಾ ಇರೋದು.
ಹ ಹಾ ಹೇಳಿ.
ಒಂದ್ ಕೆಲ್ಸ ಮಾಡು, ಈ ತರ ಗೆಟಪ್ ನ ಹಾಕೊಂಡು ದೇಶ ಬಾಗ್ದವ್ರ ತರ ಪೊಲೀಸವ್ರ ಕೈಗೆ ಸಿಗಾಕೊಳ್ದಂಗೆ ದೇಶ ಎಲ್ಲ ಓಡಾಡ್ಬಿಡು, ಆಯ್ತಾ?
ಹಾ, ಅಯ್ಯೋ ಇಲ್ಲಪ್ಪ, ನಾನು ಯಾರ ಜೊತೆನೂ ಸೇರಲ್ಲ, ನಾನು ನಿಮ್ ಗ್ಯಾಂಗಿಗೆ ಸೇರ್ಬಿಡ್ತೀನಿ.
Okay, follow.
ಹಾ ನಡಿ.
ಅಬ್ಬಾ ಬದುಕ್ತೆ ಅಬ್ಬ, thank you.
Hello sir, ನಿಮ್ದೊಂದು ಫೋಟೋ ಕೊಟ್ಬಿಟ್ರೆ ನಮ್ಮ ಪೇಪರಲ್ಲಿ ದೊಡ್ಡ Publicity ಕೊಟ್ಬಿಡ್ತೀನಿ.
ಹಾ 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 ನನ್ನ ಫೋಟೋನ್ ಪೇಪರಲ್ಲಿ ಹಾಕ್ತೀಯಾ? ಮಾಡ್ತೀನಿ. ಅಬ್ರ ಕಡಬ್ರ. ಈಗ ನಿನ್ ಫೋಟೋನ ತೆಗೆದು ನಿನ್ ಪೇಪರ್ ನೀನೇ ಹಾಕೋ.
ಸರ್, ಅವ್ರ ಹತ್ರ ಲೇಟೆಸ್ಟ್ ವೆಪನ್ಸ್ ಇತ್ತು. ನಾನು ಶಕ್ತಿ ಮೀರಿ ಪ್ರಯತ್ನ ಪಟ್ಟೆ ಸರ್. ಆದ್ರೆ ಇಲ್ಲಿ ನೋಡಿ ಸರ್, ನನ್ನ ಮೇಲೆ ಹಲ್ಲೆ ಮಾಡಿ ಅವನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು.
ಅಲ್ರಿ, ಒಬ್ಬ ಕ್ರಿಮಿನಲ್ ನ ವಿಚಾರಣೆ ಕರ್ಕೊಂಡ್ ಬರ್ಬೇಕಾದ್ರೆ ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅಂತ ಗೊತ್ತಿಲ್ವೇ ನಿಮ್ಗೆ?
Sir.
No no more explanation.
May I come in sir?
Yes, come in.
ತಲೆ ಎಲ್ಲ ರಾಗಿ ಮಿಷನ್ ಆಗಿ ತಲೆನೋವು ಏನಾದ್ರು ಬಂದಿದ್ಯಾ?
ಏಯ್,
ಆ it's okay okay. By the by, ಇಲ್ಲಿ ಏನಾದ್ರು ಪರ್ಸನಲ್ ಡಿಸ್ಕಷನ್ ನಡೀತಿದ್ಯಾ?
ಎಸ್, ಅದೆಲ್ಲ ನಿನಗ್ಯಾಕೆ?
ಬೈ the by, ನಾನೊಬ್ಬ ಕ್ರಿಮಿನಲ್ ಹಿಡ್ಕೊಟ್ಟಲ್ಲ, ಅವನಿಂದ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಗ್ತಾ?
ನೀನ್ಯಾರು ಅದನ್ನ ಕೇಳೋದಕ್ಕೆ?
Eesha, C I D Eesha.
ನೋಡು, this is none of your business. Out.
ನೋಡಿ, ನಾನು ಒಬ್ಬ ಕ್ರಿಮಿನಲ್ ಹಿಡ್ಕೊಟ್ಟಿದ್ದೀನಿ, ಅದನ್ನ ಕೇಳಕ್ ಬಂದಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹೇಳಿ, ಇಲ್ಲಾಂದ್ರೆ I meet the C M.
ಅವನು ತಪ್ಪಿಸ್ಕೊಂಡಿದ್ದಾನೆ.
ತಪ್ಪಿಸ್ಕೊಂಬಿಟ್ನಾ? Shame, puppy shame. What is this nonsense? ಇಂಥ ಪೊಲೀಸ್ ಆಫೀಸರ್ ವೀರ ಶೂರ ಧೀರ ಇರ್ಬೇಕಾದ್ರೆ ಕ್ರಿಮಿನಲ್ ತಪ್ಪಿಸ್ಕೊಂಬಿಟ್ಟ ಅಂದ್ರೆ it is a shame sir, nonsense. But don't worry sir, be happy sir, I am there sir, just wait sir. Mister Shastri, ಬಾಮ ಬಾರಜ. ಸರ್, ಜೀವನದಲ್ಲಿ ನಾನು first time C I D office open ಮಾಡಿದ್ದೀನಿ. C I D Eesha. This is my first venture sir. Raja ಬಾಮ್ಮ, ಪ್ಲೀಸ್ ಕಮ್. ಬನ್ನಿ ಬನ್ನಿ.
ನಾವು ನಿನ್ನನ್ನ ಬೇಡ ಅಂದ್ರು ನಿನ್ನಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ತುಂಬಾ ಸಹಾಯ ಆಗಿದೆ.
ಹಾ,
Thank you Isha, thank you.
thank you so much sir. Sir, ಹಾಗೆ ಒಂದು still please.
Okay,
Sir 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 ನೀವು ಸ್ವಲ್ಪ ಕೋಆಪರೇಟ್ ಮಾಡಿ ಸರ್. ಏ ರಾಜಾ ಬಾಮ್ಮ, ಕಮಾನ್ ಪ್ಲೀಸ್.
ರೆಡಿ.
ನನ್ನ ಮುಂದೆ ತುಂಬಾ ಬೆಂಡಾಗಬೇಡಿ. One minute.
ಬೇಗ ಇಲ್ಲಿಂದ ಎಸ್ಕೇಪ್ ಆಗು. ಹ್ಮ್, don't worry, ನಾನು ಬಾಬಾ ಕಡೆಯವನೇ. Go fast.
ನಾಳೆ ಡಿ ಐ ಜಿಗೆ ಹೇಳೋದಕ್ಕೆ ಒಂದು ರೀಸನ್ ಬೇಕಲ್ಲ. ಅವನಿನ್ ಕೊಲ್ಲೋಕ್ ನೋಡ್ದ, ನಾನು ಅವನ ಶೂಟ್ ಮಾಡಿದೆ. ಸಾರಿ.
ಒಬ್ಬ ಕ್ರಿಮಿನಲ್ ನ ಶೂಟ್ ಮಾಡಿ ಸಾಯಿಸೋದಕ್ಕೆ ಪೊಲೀಸ್ನವ್ರಿಗೆ ಅಧಿಕಾರ ಇದೆಯಾ sir?
Excuse me, police station ಒಳಗೆ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಶೂಟ್ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು? ಹಾ, ಆ ಕ್ರಿಮಿನಲ್ಸ್ ಲೇಟ್ ತಿಂದ್ರು ಎಸ್ ಐ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಹತ್ತು stitch. Do know that?
ಈ ಕೊಲೆನ ಪ್ಲಾನ್ ಮಾಡಿ ಮಾಡಿರೋದು. ಇದರಿಂದ ಕಮಿಷನರ್ ಕೈವಾಡ ಇದೆ.
Excuses please, that's enough. Yeah please.
ಮಹಾಜನ್ಗಳೇ, ಇವತ್ತಿನ ಮಿಸ್ ಕ್ಯಾಲ್ಕುಲೇಷನ್ಗೆ ಈ ಪೊಲೀಸ್ನವರೇ ಕಾರಣ. ಇವತ್ತು ಸಿಕ್ಕದಂತ ಕ್ರಿಮಿನಲ್ ನ ಶೂಟ್ ಮಾಡದೆ ಹೋಗಿದ್ದಿದ್ರೆ ಅವನ ಹಿಂದೆ ಇದ್ದಂತ ಇಡೀ ಗ್ಯಾಂಗ್ ನ ಕಂಡುಹಿಡಿಬಹುದಾಯ್ತು. ಈ ಪೊಲೀಸ್ನವರೆಲ್ಲ ಸೇರಿ ಹಾಳು ಮಾಡಿದ್ದಾರೆ. ಇದು ಇವತ್ತಿನ ಪೊಲೀಸ್ನವರ ಯೋಗ್ಯತೆ.
ಹ್ಮ್ ನೋಡ್ರಿ, ಪೊಲೀಸರ ಮುಂದೆ ಪೊಲೀಸರು ಬೈತಿದ್ರು.
ನಾವೇನು ಮಾಡಕ್ಕಾಗ್ತಿಲ್ಲ.
ಇದಕ್ಕೆ ಮುಂಚೆ ಕ್ರಿಮಿನಲ್ ನ ಸಾಯಿಸೋದಕ್ಕೆ ಕಮಿಷನರ್ ಪ್ರಯತ್ನ ಪಟ್ಟಿದ್ರು. ಅದಕ್ಕೆ ಸಾಕ್ಷಿ ನಮ್ಮ ಹತ್ರ ನಮ್ಮ ಹತ್ರ ಇದೆ.
ಸದ್ಯಕ್ಕೆ ನೀವು ಇಲ್ಲಿರೋದೇ ಒಳ್ಳೇದು.
ಇದ್ರ ಬಗ್ಗೆ ನ್ಯಾಯಾಂಗ ತನಿಖೆ ಆಗ್ಬೇಕು, ಸಾರ್ವಜನಿಕರಿಗೆ ಸತ್ಯ ಗೊತ್ತಾಗ್ಬೇಕು.
ನೀವು ಅಲ್ಲಿಗೆ ಹೋದ್ರೆ ದೊಡ್ಡ ಇಶ್ಯೂ ಆಗುತ್ತೆ. ಅವನಿಗೆ ಜನಗಳ ಸಪೋರ್ಟ್ ಇದೆ.
ಅಲ್ಲ ಸರ್, ಸುಮ್ ಸುಮ್ಮನೆ ಏನೇನೋ.
ಅಲ್ಲಿವರೆಗೂ ನಮ್ಮ ಹೋರಾಟನ ನಾವು ನಿಲ್ಸೋದಿಲ್ಲ.
ನಿಮ್ ನೆಗ್ಲಿಜೆನ್ಸ್ಗೆ ನೀವೇ ಆನ್ಸರ್ ಮಾಡ್ಬೇಕು. ನೀವಿಲ್ಲಿ ಸುಮ್ಮನೆ ಇರೋದೇ ಒಳ್ಳೇದು.
ಅದಕ್ಕೆ ಕಮಿಷನರ್ ಜನಕ್ಕೆ ಉತ್ತರ ಕೊಡ್ಲೇಬೇಕು, ಕೊಡ್ಲೇಬೇಕು.
Wow, beautiful.
wow, ಇದು ತುಂಬಾ ಚೆನ್ನಾಗಿದೆ. ಎಷ್ಟು?
ಏನ್ ಮೇಡಮ್, ನಿಮ್ಮಂತ ಬ್ಯೂಟಿ ಕೇಳಿದ್ರೆ ಅಂಗಡಿಗೆ ಅಂಗಡಿನೇ ಕೊಟ್ಬಿಡ್ತೀನಿ, ತಗೊಂಡೋಗಿ ಮೇಡಮ್.
ಏನಂದೆ?
ಏನಿಲ್ಲ ಮೇಡಮ್, ಫ್ಲವರ್ ತುಂಬಾ ಚೆನ್ನಾಗಿದೆ, ಫ್ರೀಯಾಗಿ ಕೊಡ್ತೀನಿ, ತಗೊಂಡೋಗಿ ಅಂದೆ.
ಏನೋ ಫ್ರೀಯಾಗಿ ಕೊಡ್ತೀಯಾ? ಮ್ಯಾನರ್ಸ್ ಇಲ್ವಾ ನಿನ್ಗೆ? ಫ್ರೀಯಾಗಿ ಕೊಡಕ್ ನನ್ಗೂ ನಿನ್ಗೂ ಏನೋ ಸಂಬಂಧ? ದೊಡ್ಡದಾಗ್ ಬಂದ್ಬಿಟ್ಟ ಏನೋ ಫ್ರೀಯಾಗಿ ಕೊಡ್ತಾನಂತೆ. ಯಾವಳಗ್ ಬೇಕು ನಿನ್ ಹೂವು? ತಗೋ. ಕಸ್ಟಮರ್ ಹತ್ರ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಗೊತ್ತಾಗಲ್ವೇನೋ ನಿನ್ಗೆ? ಇಡಿಯಟ್.
Excuse me, ನಿಮ್ಗೆ ಕನ್ನಡ ಬರುತ್ತಲ್ವಾ?
ಏನ್ರಿ ಆಪ್ಕು ಕ್ಯಾ ಚಾಹಿಯೆ?
ಅಜ್ಜಿ ಮಾಡಿದ ಬೋಂಡಾ ಚಾಹಿ ಡವ್ ಸಾಕು, ನಗಬೇಡ, ನನಗೆ ಕೆಟ್ಟ ಕೋಪ ಬರುತ್ತೆ. ಕೋಪ ಬಂದ್ರೆ ಏನ್ ಮಾಡ್ತೀನಿ ಗೊತ್ತಾ?
ಏನ್ ಮಾಡ್ತೀಯಾ?
ಏನ್ ಮಾಡ್ತೀನಾ?
ಸುಲೇಮಾನ್ ಕೊಲೆ ಹಿಂದೆ ಕಮಿಷನರ್ ಕೈವಾಡ, C I D Eesha. Commissioner honest terrorist, C I D Eesha.
Sir, ಆ ಶಂಕರ್ ಶುರು ಮಾಡಿರೋ C I D Eesha detective ಏಜೆನ್ಸಿಗೆ ಲೈಸೆನ್ಸೇ ಇಲ್ಲ.
No licence.
Shankara, ನಮ್ಮ ಹತ್ರ ಲೈಸೆನ್ಸ್ ಇಲ್ಲ ಅನ್ನೋದಕ್ಕೋಸ್ಕರ ಎಂಥ ಕೆಲಸ ಮಾಡಿದಾರೆ ನೋಡಿದ್ಯಾ?
ಎಲ್ಲ ಕಮಿಷನರ್ ಮಾಡಿಸಿರೋ ಕೆಲಸ ಇದು.
ಮಗನೇ.
ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ರಂಗಸ್ವಾಮಿಯವರು ನಾಳೆ ಜಕ್ಕರಾಯನ ಕೆರೆ ಮೈದಾನದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಶಂಕುಸ್ಥಾಪನೆಯನ್ನು ನೆರವೇರಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಶಂಕರು, ಅನೌನ್ಸ್ಮೆಂಟ್ ಕೇಳಿದ್ಯಾ? ನಾಳೆ ಸಿ ಎಂ ಬರ್ತಾ ಇದ್ದಾರೆ. ನಾವು ಹೋಗಿ ನಮ್ಮ ಕಷ್ಟನ ಹೇಳ್ಕೊಳ್ಳೋಣ. ಅವರು ಬಹಳ ಒಳ್ಳೆಯವರು, ನಮಗೆ ಹೆಲ್ಪ್ ಆದ್ರೂ ಆಗ್ಬೋದು. ಹ್ಮ್.
This way sir, ಹೀಗೆ ಬನ್ನಿ ಸರ್, ಬನ್ನಿ ಸರ್.
ಜೈ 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 ಜೈ. ಕಾಯ್ತಾ ಇರ್ತೀರಲ್ರಿ ಬೀಳಕ್ಕೆ. ಬಿದ್ದಿದ್ಕೆ ಜೈ, ಬಿದ್ದಿದ್ಕೆ ಜೈ ಜೈ.
ಅವನ್ರೆ ಬೀಳ್ತೀಯ? Get out, follow me.
Okay boss.
ಏನೋ ಬಿದ್ದಂಗ ಆಯ್ತಲ್ಲ, ಎಲ್ಲಿ? ನೀನಾ?
ನಾನೇ ನಾನೇ.
ಮುಖ್ಯಮಂತ್ರಿ ಸಾಹೇಬ್ರೆ, ಒಂದ್ ನಿಮಿಷ ನಿಮ್ಮ ಹತ್ರ ನಾನು ಮಾತಾಡ್ಬೇಕು.
ಏ ಯಾರ್ ಹೋಮ್ ಆಫೀಸಲ್ಲಿ ಬಂದು ನೋಡಪ್ಪ.
ಇಲ್ಲ ಸರ್, ತುಂಬಾ ಅರ್ಜೆಂಟ್ ಸರ್, ಪ್ಲೀಸ್ ನನ್ನ ಮಾತು ಕೇಳಿ ಸರ್. ಏ ಇರಪ್ಪ, ನಾನು ಮಾತಾಡ್ಬೇಕು ತಡೀರಿ, ಸಾಹೇಬ್ರ ಹತ್ರ ಮಾತಾಡ್ಬೇಕು ಸರ್.
ಹೇಳಿದ್ನಲ್ಲ ಹೋಮ್ ಆಫೀಸಲ್ಲಿ ಬಂದು ನೋಡು ಅಂತ. ಏ ಬಿಡಪ್ಪ, ಯಾಕೆ ನೋಡ
ಸರ್ ದಯವಿಟ್ಟು ಬನ್ನಿ ಸರ್, ನಾನು ಯಾವ್ದೋ ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದೀನಿ. ಏ ಬಿಡ, ನಾನು ಮಾತಾಡ್ಬೇಕು ಸಾಹೇಬ್ರ ಹತ್ರ ಸರ್.
ಯಾಕೆ ಬಲವಂತ ಮಾಡ್ತೀಯಾ?
ಅದೇನ್ ಗೊತ್ತಾ ಸರ್, ಸರ್ ನನ್ನ ಮಾತು ಕೇಳಿ ಸರ್ ಪ್ಲೀಸ್ ಸರ್.
ಆಫೀಸಲ್ಲಿ ಬಂದು ನೋಡು.
ಏ ಬಿಡ್ರಪ್ಪ, ನಾನು ನಾನೇನು ತೊಂದರೆ ಕೊಡಲ್ಲ, ಬಿಡ್ರಿ.
ಏ ಬಿಡಯ್ಯ,
ಕೇಳ್ರಿ, ನಾನು ಮಾತಾಡ್ಬೇಕು ರೀ, ಮಾತಾಡ್ಬೇಕು
ಏ ಸ್ವಲ್ಪ ಸ್ವಲ್ಪ ಇರಿ, ಸ್ವಲ್ಪ ಇರಿ.
Hey, catch him, catch him.
ಮಾತಾಡ್ಬೇಕ್ರಿ.
ನೀನೇನು ಹೇಳಬೇಕು ಅಂತಿದ್ಯಲ್ಲ?
ಇದನ್ನೇ ಸರ್.
ಏನ್ರಿ ಇದೆಲ್ಲ? ಎಲ್ಲ ನಿಮ್ ನೆಗ್ಲಿಜೆನ್ಸ್.
ಏನೇ ಸರ್ ಗೊತ್ತಾಗ್ತಿಲ್ಲ. ಜೈ ಹಾಕ್ಬೇಕು.
ಮುಖ್ಯಮಂತ್ರಿಗಳನ್ನ ಕಾಪಾಡಿದ ಸಿಐಡಿ ಈಶನಿಗೆ, ಸಿಐಡಿ ಈಶನಿಗೆ, ಸಿಐಡಿ ಈಶನಿಗೆ, ಸಿಐಡಿ ಈಶನಿಗೆ.
Well done young boy, well done.
ನಮಸ್ಕಾರ.
Thank you, thank you very much. ನಾಳೆ ಆಫೀಸ್ ಬಂದು ನನ್ನ ನೋಡು.
Yes sir.
ನಿಂಗೋಸ್ಕರ ಕಾಯ್ತಾ ಇರ್ತೀನಿ.
Yes sir, definitely.
Okay?
Are all right sir?
No no no, I am all right, nothing to worry.
ಬನ್ನಿ sir.
Sir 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 ಒಂದು ನಿಮಿಷ, ಒಂದು ನಿಮಿಷ ಸರ್, ಸರ್ ನಮ್ಗೊಂದು photo sir. C I D Eesha ಗ್ರೂಪ್ನವ್ರು sir. Sir ಕೈ ಹಾಕಿ ಸರ್, ಕೈ ಹಾಕಿ ಸರ್.
ಹಾ, ಒಂದ್ ನಿಮಿಷ
ತೆಗಿಯಮ್ಮ, ಚೆನ್ನಾಗಿ ತೆಗಿಯಮ್ಮ.
ಸರ್, ಒಂದ್ ನಿಮಿಷ. ಇಲ್ಲಿ ಬಾಂಬ್ನ ಯಾರಿಟ್ರು ನಂಗೆ ಗೊತ್ತಿಲ್ಲ. ಇಟ್ಟವನ್ಗೆ ತುಂಬಾ thanks. ಅವತ್ ನೀವೇನ್ ಹೇಳಿದ್ರಿ, ಸಿ ಎಂ ನ ಕಾಪಾಡಕ್ ಆಗುತ್ತಾ ಅಂದ್ರಿ. ಈಗ ಹೇಳ್ತಾ ಇದ್ರಿ ಆಗುತ್ತೆ. ಯಾಕೆಂದ್ರೆ ನಾನು Eesha, C I D Eesha.
Isha Isha Isha, कौन है वो ईशा?
Private detective Baba.
Private detective? तुम लोग क्या कर रहे हो? मैं उसे खत्म करूंगा, मुझे मालूम है क्या करने।